ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಸುಂದೋಪಸುಂದರ ಕಥೆ ಅವರಿಬ್ಬರು ಬ್ರಹ್ಮನಿಂದ ವರಗಳನ್ನು ಪಡೆದುದು ಎಂಬ ಇನ್ನೂರ ಇಪ್ಪತ್ತೊಂಬತ್ತನೇ ಅಧ್ಯಾಯಕ್ಕೆ ಸ್ವಾಗತ. ನಾರದನು ಧರ್ಮರಾಜನನ್ನು ಕುರಿತು, ಯುಧಿಷ್ಠಿರ, ಪುರಾತನವಾದ ಆ ಕಥೆಯನ್ನು ನಿನಗೆ ವಿವರವಾಗಿ ತಿಳಿಸುವೆನು. ಅದನ್ನು ನೀನು ನಿನ್ನ ಸಹೋದರರೊಡನೆ ಸಾವಧಾನವಾಗಿ ಕೇಳು. ಪ್ರಬಲ ದೈತ್ಯನಾದ ಹಿರಣ್ಯಕಶಿಪುವಿನ ವಂಶದಲ್ಲಿ ಹುಟ್ಟಿದ ನಿಕುಂಭನೆಂಬ ದೈತ್ಯರಾಜನೊಬ್ಬನಿದ್ದನು. ಅವನು ಬಹಳ ತೇಜಸ್ವಿ ಮತ್ತು ಬಲಾಢ್ಯನು. ಅವನಿಗೆ ಮಹಾವೀರ್ಯವುಳ್ಳ ಸುಂದೋಪಸುಂದರೆಂಬ ಇಬ್ಬರು ಮಕ್ಕಳಾದರು. ಇಬ್ಬರು ಭಯಂಕರ ಪರಾಕ್ರಮವುಳ್ಳವರು. ಅವರು ಮನಸ್ಸಿನಲ್ಲಿಯೂ ಕಾರ್ಯದಲ್ಲಿಯೂ ಬಹಳ ಕ್ರೂರರು. ಆ ಸಹೋದರರಿಬ್ಬರು ಯಾವಾಗಲೂ ಅನ್ಯೋನ್ಯವಾಗಿ ಎಲ್ಲ ಆಲೋಚನೆಗಳಲ್ಲಿಯೂ ಏಕಮನಸ್ಕರಾಗಿ ಒಂದಾಗಿಯೇ ಇರುತ್ತಿದ್ದರು. ಸುಖ ದುಃಖಗಳಲ್ಲಿಯೂ ಇಬ್ಬರು ಸಮಭಾಗಿಗಳಾಗಿದ್ದರು. ಒಬ್ಬನನ್ನು ಬಿಟ್ಟು ಮತ್ತೊಬ್ಬನು ಸ್ವತಂತ್ರಿಸಿ ಮಾತನಾಡುವುದಿಲ್ಲ. ಒಬ್ಬನಿಗೊಬ್ಬನು ಪ್ರಿಯವನ್ನೇ ನುಡಿಯುತ್ತಾ ಅನ್ಯೋನ್ಯ ಪ್ರಿಯವನ್ನೇ ಮಾಡುತ್ತಿದ್ದನು. ಇಬ್ಬರ ಶೀಲಗಳು ಆಚಾರಗಳು ಒಂದೇ ವಿಧವಾಗಿದ್ದವು. ಒಂದೇ ಶರೀರವನ್ನು ಎರಡಾಗಿ ಮಾಡಿಟ್ಟಂತೆ ಅನುಕೂಲವಾಗಿರುತ್ತಿದ್ದರು. ಅವರಿಬ್ಬರು ತಮ್ಮ ಕರ್ತವ್ಯಗಳಲ್ಲಿ ಏಕ ನಿಶ್ಚಯವುಳ್ಳವರಾಗಿ ಮೇಲೆ ಮೇಲೆ ಬಲಾಧಿಕನಾಗಿ ಅಭಿವೃದ್ಧಿ ಹೊಂದಿದರು. ಹೀಗೆ ಅವರಿಬ್ಬರು ಪ್ರವರ್ಧಮಾನರಾದ ಮೇಲೆ ತಾವು ತ್ರೈಲೋಕ್ಯವನ್ನು ಜಯಿಸಿ ಬರಬೇಕೆಂದು ಏಕಮನಸ್ಕರಾಗಿ ನಿಶ್ಚಯಿಸಿ ಅದಕ್ಕಾಗಿ ಇಬ್ಬರು ದೀಕ್ಷೆಯನ್ನು ವಹಿಸಿ ವಿಂಧ್ಯ ಪರ್ವತಕ್ಕೆ ಹೋಗಿ ಅಲ್ಲಿ ಉಗ್ರ ತಪಸ್ಸನ್ನು ಮಾಡತೊಡಗಿದರು. ಅಲ್ಲಿ ಅವರು ಹಸಿವು ಬಾಯಾರಿಕೆಗಳನ್ನು ಲಕ್ಷಿಸದೆ ಜಡೆಯನ್ನು ಧರಿಸಿ ನಾರು ಬಟ್ಟೆಯನ್ನುಟ್ಟು ಸ್ನಾನ ಪಾನಗಳಿಲ್ಲದೆ ಕೊಳೆ ಹಿಡಿದ ಮೈಯುಳ್ಳವರಾಗಿ ಕೇವಲ ವಾಯುಭಕ್ಷಣದಿಂದಲೇ ಇರುತ್ತಿದ್ದರು. ಆ ತಪಸ್ಸಿನಲ್ಲಿ ಮೆಟ್ಟುಗಾಲಿಂದ ಪಾದಾಂಗುಷ್ಟದಲ್ಲಿಯೇ ನಿಂತು ತೋಳುಗಳನ್ನು ಮೇಲಕ್ಕೆ ನೀಡಿ ತೆರೆದ ಕಣ್ಣುಗಳನ್ನು ಮುಚ್ಚದೆ ದೀರ್ಘಕಾಲದವರೆಗೆ ಕಠಿಣ ವ್ರತವನ್ನು ಹಿಡಿದಿದ್ದರು. ಆಗಾಗ ತಮ್ಮ ದೇಹದ ಮಾಂಸಗಳನ್ನು ಕಿತ್ತು ಹೋಮ ಮಾಡುವರು. ಹೀಗೆ ಬಹುದಿನಗಳು ಕಳೆಯಲು ಅವರ ತಪೋಜ್ವಾಲೆಯಿಂದ ವಿಂಧ್ಯ ಪರ್ವತವೇ ಮೊತ್ತಕ್ಕೆ ಬೆಂದು ನೋಡುವವರಿಗೆ ಆಶ್ಚರ್ಯವಾಗುವಂತೆ ದೊಡ್ಡ ಹೊಗೆಯು ಹೊರಟಿತು. ಅದನ್ನು ಕಂಡು ದೇವತೆಗಳೆಲ್ಲರೂ ಭಯಪಟ್ಟು ಅವರಿಬ್ಬರ ತಪಸ್ಸನ್ನು ಕೆಡಿಸಬೇಕೆಂದು ಯೋಚಿಸಿ ಅನೆ ಅದಕ್ಕೆ ತಕ್ಕ ಪ್ರಯತ್ನಗಳನ್ನು ಮಾಡಿದರು. ಉತ್ತಮ ರತ್ನಗಳನ್ನು ತಂದು ಅವರಿಗೆ ಆಸೆ ತೋರಿಸಿದರು. ಒಳ್ಳೆ ರೂಪವತಿಯರಾದ ಸ್ತ್ರೀಯರನ್ನು ತಂದು ಅವರ ಮುಂದೆ ನಿಲ್ಲಿಸಿದರು. ಏನಾದರೇನು, ದೃಢವ್ರತವುಳ್ಳ ಆ ದೈತ್ಯರಿಬ್ಬರು ತಮ್ಮ ತಪಸ್ಸನ್ನು ಬಿಟ್ಟು ಕದಲಲಿಲ್ಲ.
ದೇವತೆಗಳು ಅನೇಕಾವರ್ತಿ ಇಂತಹ ಆಸೆಗಳನ್ನು ತೋರಿಸಿದರೂ ಪ್ರಯೋಜನವಿಲ್ಲದೆ ಹೋಗಲು ಆಗ ಆ ರಾಕ್ಷಸರ ಕಣ್ಣ ಮುಂದೆ ದೇವತೆಗಳು ಮತ್ತೊಂದು ಮಾಯೆಯನ್ನು ತೋರಿಸಿ ಭಯಂಕರ ರಾಕ್ಷಸನೊಬ್ಬನು ಶೂಲಪಾಣಿಯಾಗಿ ಬಂದು ಆ ರಾಕ್ಷಸರ ಸಹೋದರಿಯನ್ನು ಸಹೋದರಿಯರನ್ನು, ತಾಯಿಯರನ್ನು, ಪತ್ನಿಯರನ್ನು, ಅವರಿಗೆ ಬೇಕಾದ ಇತರ ಬಂಧು ಜನರನ್ನೆಲ್ಲ ಆ ಸುಂದೋಪಸುಂದರ ಮುಂದೆ ನೆಲಕ್ಕೆ ಕೆಡಹುವಂತೆಯೂ ಅವ ಇದರಿಂದ ಅವರ ವಸ್ತ್ರಾಭರಣಗಳೆಲ್ಲವೂ ಕದಲಿ ಕದರಿದ ತಲೆಗಳೊಡನೆ ಅವರು ಕೆಳಗೆ ಬಿದ್ದು ಅಯ್ಯೋ ನಮ್ಮನ್ನು ರಕ್ಷಿಸು ರಕ್ಷಿಸು ಎಂದು ಅವರ ಮುಂದೆ ಕೂಗಿಡುವಂತೆಯೂ ಅವರಿಗೆ ಕಾಣಿಸಿದರು. ಅಷ್ಟಾದರೂ ಆ ದೈತ್ಯರಿಬ್ಬರು ತಮ್ಮ ತಪಸ್ಸನ್ನು ಬಿಟ್ಟು ಕದಲಲಿಲ್ಲ. ಹೀಗೆ ಆ ದೈತ್ಯರಿಬ್ಬರಲ್ಲಿ ಒಬ್ಬನಾದರೂ ಮನಸ್ಸಿನಲ್ಲಿ ಕ್ಷೋಭವನ್ನಾಗಲಿ ವ್ಯಸನವನ್ನಾಗಲಿ ತೋರಿಸದೆ ದೃಢಚಿತ್ತರಾಗಿರುತ್ತಿದ್ದರು. ದೇವತೆಗಳು ಅವರ ಕಣ್ಣ ಮುಂದೆ ತೋರಿಸಿದ ಮಾಯಾ ಸ್ತ್ರೀಯರು ಭೂತವು ಎಲ್ಲವೂ ಇದ್ದಕ್ಕಿದ್ದ ಹಾಗೆ ಅದೃಶ್ಯವಾದವು. ಆಮೇಲೆ ಸಾಕ್ಷಾತ್ ಬ್ರಹ್ಮದೇವನೇ ಲೋಕಹಿತಕ್ಕಾಗಿ ಆ ದೈತ್ಯ ಸಹೋದರರಿಗೆ ಪ್ರತ್ಯಕ್ಷವಾಗಿ ಕಾಣಿಸಿಕೊಂಡು ಅವರಿಗೆ ಬೇಕಾದ ವರವನ್ನು ಕೇಳುವಂತೆ ಹೇಳಿದನು. ಆಗ ಸುಂದೋಪಸುಂದರಿಬ್ಬರು ಬ್ರಹ್ಮದೇವನ ಮುಂದೆ ಕೈಜೋಡಿಸಿ ನಿಂತು ಇಬ್ಬರು ಒಟ್ಟಾಗಿ ಏಕಕಾಲದಲ್ಲಿ ಏಕಾಭಿಪ್ರಾಯದಿಂದ ಒಂದೇ ವಿಧವಾದ ಮಾತುಗಳಿಂದ ಹೀಗೆಂದು ಹೇಳುವರು: ದೇವ, ಲೋಕಪಿತಾಮಹನಾದ ನೀನು ಈ ನಮ್ಮ ತಪಸ್ಸಿಗೆ ಮೆಚ್ಚಿರುವುದಾದರೆ ಮತ್ತು ನೀನು ನಮಗೆ ಪ್ರಸನ್ನನಾಗಿ ವರಗಳನ್ನು ಕೊಡುವುದು ನಿಶ್ಚಯವಾದರೆ ನಾವಿಬ್ಬರು ಸಮಸ್ತ ಮಾಯೆಗಳನ್ನು ಸರ್ವಾಸ್ತ್ರಗಳನ್ನು ಬಲ್ಲವರಾಗಬೇಕು. ನಾವಿಬ್ಬರು ಅಸಮಾನ ಬಲಾಢ್ಯರಾಗಿ ಕಾಮರೂಪಿಗಳಾಗಿರಬೇಕು. ನಮಗಿಬ್ಬರಿಗೂ ಎಂದೆಂದಿಗೂ ಸಾವೇ ಬರಬಾರದು. ಈ ವರಗಳನ್ನು ಅನುಗ್ರಹಿಸು ಎಂದರು. ಅದಕ್ಕೆ ಆ ಬ್ರಹ್ಮನು, ಓ ದೈತ್ಯರೇ, ಮರಣವಿಲ್ಲದುದೊಂದನ್ನು ಹೊರತು ನೀವು ಕೇಳಿದುದನ್ನೆಲ್ಲ ಕೊಡುವೆನು. ಆ ಅಮರತ್ವಕ್ಕೆ ಬದಲಾಗಿ ದೇವತೆಗಳಿಗೆ ಸಮಾನವಾದ ಬೇರೆ ಯಾವ ಐಶ್ವರ್ಯವನ್ನಾದರೂ ನೀವು ಕೇಳಿಕೊಳ್ಳಬಹುದು. ನೀವೇನೋ ದೊಡ್ಡ ತಪಸ್ಸು ಮಾಡಿರು ತಪಸ್ಸನ್ನು ಮಾಡಿರುವಿರಿ, ಆದರೆ ನಿಮ್ಮ ಸಂಕಲ್ಪವೇ ಬೇರೆ. ತ್ರೈಲೋಕ್ಯ ವಿಜಯಕ್ಕಾಗಿ ನೀವು ಸಂಕಲ್ಪಿಸಿ ಈ ತಪಸ್ಸನ್ನು ಮಾಡಿದವರಾದುದರಿಂದ ಅದನ್ನು ಬಿಟ್ಟು ನಿಮಗೆ ಅಮರತ್ವ ರೂಪವಾದ ವರವನ್ನು ಕೊಡಲಾರೆನು. ಬೇರೆ ಏನಾದರೂ ಇಷ್ಟವಾದುದನ್ನು ಕೇಳಿರಿ ಎಂದನು. ಅದಕ್ಕೆ ಆ ಸುಂದೋಪಸುಂದರು, ದೇವ, ಹಾಗಿಲ್ಲದಿದ್ದರೆ ಹೋಗಲಿ, ನಾವು ಅಮರತ್ವವನ್ನು ಕೇಳುವುದಿಲ್ಲ. ಅತ್ಯಂತ ಪ್ರಿಯ ಸಹೋದರರಾದ ನಮ್ಮಿಬ್ಬರಲ್ಲಿಯೇ ಒಬ್ಬರಿಂದ ಒಬ್ಬರಿಗೆ ಮರಣವಾದರೆ ಆಗಲಿ, ಅದು ಹೊರತು ತ್ರೈಲೋಕ್ಯದಲ್ಲಿರುವ ಸ್ಥಾವರ ಜಂಗಮಾತ್ಮಕಗಳಾದ ಬೇರೆ ಯಾವುದರಿಂದಲೂ ನಮಗೆ ಮರಣವಿರಬಾರದು. ಇಷ್ಟನ್ನಾದರೂ ಅನುಗ್ರಹಿಸು ಎಂದರು.
ಅದಕ್ಕೆ ಬ್ರಹ್ಮನು, ಸರಿ, ನಿಮ್ಮ ಇಷ್ಟದಂತಾಗಲಿ, ಅದರಂತೆಯೇ ನಿಮಗೆ ವರವನ್ನು ಕೊಡುವೆನು. ಮರಣವೆಂಬುದು ಕಾರ್ಯವಾದುದರಿಂದ ಅದರ ಸಂಕಲ್ಪವಿದ್ದಂತೆ ನಡೆಯುವುದು ಎಂದು ವರವನ್ನು ಕೊಟ್ಟು ಅವರ ತಪಸ್ಸನ್ನು ಬಿಡಿಸಿ ತನ್ನ ಲೋಕಕ್ಕೆ ಹೊರಟು ಹೋದನು. ಆ ದೈತ್ಯ ಸಹೋದರರು ಕೂಡ ನಿವಾಸಕ್ಕೆ ಬಂದು ಸೇರಿದರು. ಆ ಸುಂದೋಪಸುಂದರಿಬ್ಬರು ವರಲಾಭದಿಂದ ಕೃತಾರ್ಥರಾಗಿ ಬಂದುದನ್ನು ನೋಡಿ ಅವರ ಇಷ್ಟ ಮಿತ್ರ ಬಂಧುಗಳೆಲ್ಲರೂ ಸಂತೋಷಗೊಂಡರು. ಆಮೇಲೆ ಆ ದೈತ್ಯರಿಬ್ಬರು ಯೋಗ್ಯವಾಗಿದ್ದ ತಮ್ಮ ಜಟಾವಲ್ಕಲಾದಿ ವೇಷಗಳನ್ನೆಲ್ಲ ತೆಗೆದು ಕಿರೀಟಾದಿ ಆಭರಣಗಳಿಂದಲೂ ಶುಭ್ರ ವಸ್ತ್ರಗಳಿಂದಲೂ ದೇಹಾಲಂಕಾರಗಳನ್ನು ಮಾಡಿಕೊಂಡರು. ಅವರು ತಮ್ಮ ವಸ್ತ್ರಾಭರಣಗಳ ಕಾಂತಿಯಿಂದ ಕಾಲದಲ್ಲಿ ಚಂದ್ರಿಕೆಯು ಬೆಳಗುತ್ತಿರುವಂತೆ ಕಾಣಿಸಿದರು. ಆ ದೈತ್ಯರ ಇಷ್ಟ ಮಿತ್ರ ಬಂಧು ಜನವೆಲ್ಲವೂ ಅಪಾರ ಸಂತೋಷದಿಂದ ಕೂಡಿದ್ದಿತು. ಅವರ ರಾಜ್ಯದಲ್ಲಿ ಮನೆ ಮನೆಗಳಲ್ಲಿಯೂ ಬೇಕಾದಷ್ಟು ಭುಜಿಸಿರಿ, ತಿನ್ನಿರಿ, ಕುಡಿಯಿರಿ, ವಿಹರಿಸಿರಿ, ಹಾಡಿರಿ, ಕುಣಿಯಿರಿ, ಕೇಳಿದವರಿಗೆ ಕೇಳಿದುದನ್ನು ಕೊಡಿರಿ ಎಂಬ ಉತ್ಸಾಹ ವಾಕ್ಯಗಳೇ ಕೇಳಿಸುತ್ತಿದ್ದವು. ಆ ದೈತ್ಯ ನಗರದಲ್ಲಿ ಎಲ್ಲಿ ನೋಡಿದರೂ ಸಂತೋಷ ಕೋಲಾಹಲಗಳು, ಎಲ್ಲಿ ನೋಡಿದರೂ ಕರತಾಳ ಧ್ವನಿಗಳು ಹೊರಡುತ್ತಿದ್ದವು. ಆ ಪಟ್ಟಣವೇ ಮೊತ್ತಕ್ಕೆ ಸಂತೋಷದಲ್ಲಿ ತೇಲಾಡುವಂತಿದ್ದಿತು. ಸ್ವೇಚ್ಛಾ ವಿಹಾರಗಳಿಂದ ಸಂತೋಷಿಸುತ್ತಿದ್ದ ಕಾಮರೂಪಿಗಳಾದ ಆ ದೈತ್ಯ ಸಮೂಹಕ್ಕೆ ಆಗಿನ ಸಂತೋಷದಲ್ಲಿ ಅನೇಕ ಸಂವತ್ಸರಗಳು ಒಂದು ದಿನದಂತೆ ಕಳೆದು ಹೋದವು. ಇದು ಇನ್ನೂರ ಇಪ್ಪತ್ತೊಂಬತ್ತನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.